ನಿಜ ಸೆಷನ್ ನಡೀತಾ ಇದೆ, ಭಾಳ ಹಾಟ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಇತ್ತು. ಬರಲಿಲ್ಲ ಅಂದರೆ ನಡೀತೈತೆ ಅಂದರೆ, ಇಲ್ಲ ಬರಲಿಲ್ಲ ಅಂದರೆ ಕಾರ್ಯಕ್ರಮ ಕ್ಯಾನ್ಸಲ್ ಆಗುತ್ತೆ ಅಂದರು. ಸೊ ಆ ಥರ ಮಾಡಬೇಡಿ ಅಂತೇಳಿ ಸ್ಪೀಕರ್ ಪರ್ಮಿಷನ್ ತೊಗೊಂಡು ಅರ್ಧ ಗಂಟೆ ಅಂತೇಳಿ ಬಂದು ಆಲ್ರೆಡಿ ಒನ್ ಅವರ್ ಆಗಿದೆ. ಸೊ ಟ್ರೇಲರ್ ನೋಡಿ ತುಂಬ ಸಂತೋಷ ಆಯಿತು. ಕಾಮಿಡಿ ಜೊತೆ ಒಳ್ಳೆ ಸೆಂಟಿಮೆಂಟ್ ಇದೆ ಅಂತೇಳಿ ಅನಿಸ್ತಾ ಇದೆ. ನಾನು ಕೂಡ ಚಿತ್ರ ಥಿಯೇಟ್ರಲ್ಲಿ ನೋಡೋಕೆ ಕಾಯ್ತಾ ಇದ್ದೀನಿ. ಒಳ್ಳೆ ಚಿತ್ರ ಮಾಡಿದ್ರಲ್ಲ ಗಣ್ಯರು, ಚಿಕ್ಕರಿಂದಾಗಿಂದ ನಾವೆಲ್ಲ ನೋಡಿ ತಂದು ಬೆಳೆದಿದ್ದೀವಿ, ತುಂಬ ಸಂತೋಷ ಆಗುತ್ತೆ. ಹಾಗೆ ಮೂವಿ ಕೂಡ ತುಂಬ ಅದ್ಭುತವಾಗಿ ಓಡಲಿ, ರಾಜ್ಯ ತುಂಬ ಎಲ್ಲ ಚಿತ್ರಮಂದಿರಗಳಲ್ಲಿ ನೂರು ದಿನ ಆಗಲಿ ಅಂಥೇಳಿ ನಾನು ಆಶಿಸುತ್ತಾ, ಮತ್ತೊಮ್ಮೆ ಚಿತ್ರತಂಡದ ಎಲ್ಲರೂ, ಎಲ್ಲ ಗಣ್ಯರು ಮತ್ತು ಹಿರಿಯರಿಗೂ ನಾನು ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ ಕ್ಷಮೆ ಕೂಡ ಯಾಚಿಸ್ತೀನಿ. ಸಮಯ ಇಲ್ಲ, ಇಲ್ಲಾಂದರೆ ನಾನು ಕೂಡ ಸಂಪೂರ್ಣ ಕಾರ್ಯಕ್ರಮ ಮುಗಿದ ಮೇಲೆ ಹೋಗ್ಬೇಕಂತಲೇ ಇತ್ತು. ಮುಂದಿನ ತಮ್ಮದು ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಾನು ಫ್ರೀ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾ ಅದು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
Muruga son of kanunu ನಮ್ಮ ಮುನಿಕೃಷ್ಣ ಅವರು, ಅವರ ತಂಡದವರು ಬಹಳ ಒಂದು ಕಷ್ಟಪಟ್ಟು, ಇಷ್ಟಪಟ್ಟು, ಮನಪೂರ್ವಕವಾಗಿ ಶ್ರದ್ಧೆಯಿಂದ ಈ ಕೆಲಸ ಮಾಡಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅವರ ಒಂದು ಟೀಸರ್ನ ನಾವೆಲ್ಲ ನೋಡಿದ್ದೀವಿ, ಹಾಡುಗಳನ್ನ ನೋಡಿದ್ದೀವಿ. ಅವರ ಒಂದು ಪ್ರಯತ್ನ ಭಾಳ ಚೆನ್ನಾಗಿದೆ. ಪ್ರಯತ್ನ ಚೆನ್ನಾಗಿ ಒಂದು ಮತ್ತು ಹಿರಿಯ ಕಲಾವಿದರನ್ನೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಚಿತ್ರರಂಗದ ಹಿರಿಯರಾದ ಮಂಜು ಅವರಾಗಲಿ, ವೆಂಕಟೇಶ್ ಅವರಾಗಲಿ, ಇವರ ಚಿತ್ರರಂಗಕ್ಕೆ ಕೊಡುಗೆ ಬಹಳ. ಅವರನ್ನು ಈ ಚಿತ್ರದಲ್ಲಿ ಅಳವಡಿಸಿಕೊಂಡು ಅವರ ಒಂದು ಒಂದು ಸೇವೆಯನ್ನು ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ ಈ ಚಿತ್ರರಂಗಕ್ಕೆ. ಮತ್ತು ಎಷ್ಟೇ ಎಲ್ಲ ಎಲ್ಲ ಕಲಾವಿದರು ಸಹಿತ ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಅವರ ಈ ಒಳ್ಳೆಯ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲ ಚಿತ್ರಮಂದಿರಗಳೆಲ್ಲ ಬಿಡುಗಡೆ ಆಗುತ್ತೆ. ನಮ್ಮ ಅಭಿಮಾನಿ ಅನ್ನದಾತರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಿ ನಮ್ಮ ಮುನಿಕೃಷ್ಣ ಅವರಿಗೆ ಮತ್ತೆ ಮತ್ತೆ ಒಂದು ಚಿತ್ರ ತೆಗೆಯುವ ಒಂದು ಪ್ರೋತ್ಸಾಹವನ್ನು ಕೊಡಿ, ಆಶೀರ್ವಾದ ಮಾಡಿ. ಮತ್ತು ಈ ಒಂದು ಚಿತ್ರಕ್ಕೆ ಪತ್ರಕರ್ತರು, ಮಾಧ್ಯಮದವರು ಅವರೆಲ್ಲ ಒಂದು ಅಬ್ ಅವರ ಒಂದು ಆ ಪ್ರೋತ್ಸಾಹ ಇರಲೇಬೇಕು. ಅವರೆಲ್ಲರೂ ಸಾಕಷ್ಟು ನಮ್ಮ kannada ಚಿತ್ರಗಳಿಗೆ ಮಾಧ್ಯಮದವರಾಗಲಿ, ಪತ್ ಪತ್ರಕರ್ತರಾಗಲಿ ಬಹಳ ಒಂದು ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಈ ನಮ್ಮ ಮುನಿಕೃಷ್ಣವರ ಚಿತ್ರಕ್ಕೂ ಅವರು ಹೆಚ್ಚಿಗೆ ಮಟ್ಟಿಗೆ ಒಂದು ಪ್ರೋತ್ಸಾಹ ಕೊಡ್ತಂತೆ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.
Muruga son of kanunu ಈ ಒಂದು ಸಿನಿಮಾದ ಇವತ್ತು ಹಾಡುಗಳನ್ನ ನೋಡಿದ್ವಿ. ಚೆನ್ನಾಗಿತ್ತು, ಮೂರು ಹಾಡು ಚೆನ್ನಾಗಿತ್ತು.
ಟ್ರೈಲರ್ ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಹಾಡುಗಳು ನೋಡ್ತಾ ನೋಡ್ತಾ ನನಗೊಂದು ಬೇಜಾರಾಯಿತು. ಅದು ಹೇಳ್ಬೇಕು, ಹೇಳ್ಬಿಡ್ತೀನಿ ವೇದಿಕೆ ಮೇಲೆ, ನನಗೇನು ಪರವಾಗಿಲ್ಲ. ಹಾಡುಗಳಲ್ಲಿ ಇವರು ಇವರು ಮುನಿಕೃಷ್ಣ ಏನು ಜೋಶಲ್ಲಿ ಏನು ಎಗುರ್ಕೊಂಡು ಜಂಪ್ಗಳು ಮಾಡಿಕೊಂಡು ಮಾಡಿದ್ರಲ್ವಾ, ಫೈಟಲ್ಲಿ ಇಲ್ಲಿಂದ ಒಂದು ಒಂದಡಿಯಿಂದ ಜಂಪ್ ಮಾಡಿದರೆ, ಅಣ್ಣ ಇಲ್ಲಿಂದ ಜಂಪ್ ಮಾಡ್ಬೇಕಣ್ಣ ಅಂತ ನಾನು ಕೇಳಿ ಆ ಜಂಪ್ನೆಲ್ಲ ಅವಾಯ್ಡ್ ಮಾಡ್ಸೋಕೆ ಟ್ರೈ ಮಾಡಿದ್ರು, ಆದರೂ ನಾನು ಬಿಟ್ಟಿಲ್ಲ. ಸೊ ಹಿಂಗೆಲ್ಲ ಮಾಡಿ ಹಾಡಲ್ಲಿ ಮಾತ್ರ ಕೆಮಿಸ್ಟ್ರಿಗಳು ಸಖತ್ತಾಗಿ ವರ್ಕೌಟ್ ಆಗಿದೆ. ಇರಲಿ, ಒಳ್ಳೇದಾಗಲಿ. ಅದೇ ಆದರೂ ಒಂದು ಕಾಮಿಡಿ ಫೈಟಿಗೆ ಇತ್ತು ಸರ್, ಕಾಮಿಡಿ ಫೈಟಿಗೆ ಹೀರೋಯಿನ್ ಇದ್ಲು. ಸೊ ಒಂದು ನಾನೇ ನಾನೇ ಚಿತ್ರದಲ್ಲಿ ಒಳ್ಳೇದಾಗಲಿ ಮುನಿಕೃಷ್ಣ, ತಮಾಷೆಗೆ ಹೇಳ್ದೆ, ಬೇಜಾರು ಮಾಡ್ಕೊಂಬಿಡಪ್ಪ. ಸೊ ಮುನಿಕೃಷ್ಣ ಅವ್ರು ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಸಾಂಗುಗಳು ಕೂಡ ಚೆನ್ನಾಗಿದೆ. ಕೊರಿಯೋಗ್ರಾಫರು ಎಲ್ಲ ಒಬ್ಬರೇ ಮಾಡಿದ್ದು, ಕೊರಿಯೋಗ್ರಾಫರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೊರಿಯೋಗ್ರಾಫರ್ಗೆ ಆಲ್ the best ಹೇಳ್ತಾ, ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಉಮೇಶ್ ಅಣ್ಣ ಇದ್ದಾರೆ, ಶೋಭರಾಜ್ ಇದ್ದಾರೆ, ರಮೇಶ್ ಭಟ್ ಅವರು, ವಿನಯ್ ಪ್ರಸಾದ್ ಅವರು, ಅವ್ರ ಜೊತೆಗೆ ಹಲವಾರು ಇನ್ನು ಹೊಸ ಪ್ರತಿಭೆಗಳು ಈ ಚಿತ್ರದಲ್ಲಿ ಮಾಡಿದ್ದಾರೆ. ಒಳ್ಳೇದಾಗಲಿ. ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಡೈರೆಕ್ಟರ್ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕತೆ. ಆಮೇಲೆ ನಾನು ಈ ಚಿತ್ರದಲ್ಲಿ ಎರಡು ಫೈಟ್ ಕಂಪೋಸ್ ಮಾಡಿದ್ದೀನಿ. ಒಂದು ಕಾಮಿಡಿ ಟಚ್ ಇರೋಂಥ ಒಂದು ಆ್ಯಕ್ಷನ್ನು, ಇನ್ನೊಂದು ಸ್ವಲ್ಪ ಫೋರ್ಸ್ ಆ್ಯಕ್ಷನು, ಆಮೇಲೆ ಒಂದು ಪಾತ್ರ ಮಾಡಿದ್ದೀನಿ. ಕ್ಲೈಮ್ಯಾಕ್ಸಲ್ಲಿ ಕೌರವ ವೆಂಕಟೇಶ್ ಅವರು ಫೈಟ್ ಮಾಸ್ಟ್ರು, ಅವರು ಇದರಲ್ಲಿ ನಾನು ಫೈಟ್ ಮಾಡಿದ್ದೀನಿ. ಅವರ ಒಂದು ಕಂಪೋಸಿಂಗಲ್ಲಿ ನಾನು ನಾನು ಫೈಟ್ ಮಾಡಿದ್ದೀನಿ. ಅದು ಖುಷಿ ಆಯಿತು, ನಮ್ಮ ಹುಡುಗ. ಸೊ ಚೆನ್ನಾಗಿ ಮಾಡಿದ್ದಾರೆ ಕೌರವ ವೆಂಕಟೇಶ್ ಕೂಡ. ಖುಷಿ ಆಗುತ್ತೆ. ಒಂದು ಒಳ್ಳೆ ತಂಡ, ಡೆಫಿನೆಟ್ಲಿ ಏನಾದರೂ ಮಾಡಬೇಕು, ಒಂದು ಒಳ್ಳೆ ಪ್ರಯತ್ನ ಅಂತೂ ಖಂಡಿತ ಮಾಡಿದ್ದಾರೆ. ಈ ಇವಾಗ ಹೆಂಗೆ ಅಂದರೆ ಜನಕ್ಕೆ ಇಷ್ಟ ಆಗ್ಬಿಟ್ರೆ ಸಾಕು, ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಅದ್ರ ಅದರಲ್ಲಿ ಎರಡು ಮಾತಿಲ್ಲ. ಇನ್ನೇನು ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಆಗಸ್ಟ್ ಇಪ್ಪತ್ತೊಂಬತ್ತು. ಈ Muruga son of kanunu ಚಿತ್ರನ ನಮ್ಮ kannada ಜನತೆ ಥಿಯೇಟ್ರಲ್ಲಿ ನೋಡಿ ಅವರು ಈ ಚಿತ್ರಕ್ಕೆ ಆಶೀರ್ವಾದ ಕೊಡಲಿ. ಹಾಗೆ ಈ ಚಿತ್ರದ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲ ಆರ್ಟಿಸ್ಟ್ ಇರ್ಬೋದು, ಎಲ್ರಿಗೂ ಒಳ್ಳೆಯದಾಗಲಿ. ಪ್ರೊಡ್ಯೂಸರು ಮತ್ತು ನಮ್ಮ ಹೀರೋ ಆಗಿ ಮಾಡಿರುವಂಥ ಮುನಿಕೃಷ್ಣ, ಆಮೇಲೆ ಆಮೇಲೆ ಇನ್ನೆಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತ thank you so much. Jai Hind, Jai Karnataka.